ಅತ್ಯುತ್ತಮ ಚೊಚ್ಚಲ ಕನ್ನಡದ ಚಿತ್ರನಟಿ, ತ್ರಿಪುರಾಂಬ ಪ್ರಶಸ್ತಿ. ಎನಿ ಗೆಸಸ್ ಅಲ್ವಾ? ಇನ್ನು ನಾನು ಹೇಳೋದೇನು, ನೋಡ್ಕೊಳ್ಳಿ ನೀವೇ. ಆರಾಧನಾ ಫಾರ್ ಕಾಟೇರ. ಈಗ ಇದು ಸರಿ ಹೋಯಿತು. ಚೊಚ್ಚಲ ನಟಿ, ಕನಸಿನ ರಾಣಿ ಅಲ್ವಾ?
ಹೌದು.
ನಮ್ಮ ಕರ್ನಾಟಕದ ಕನಸಿನ ರಾಣಿ ಮಾಲಾಶ್ರೀ. ಆ ಕನಸಿನ ರಾಣಿ ನಮಗೆ ಅಂದು ಚೊಚ್ಚಲ ನಟಿ. ಆ ಚೊಚ್ಚಲ ನಟಿಯ ಚೊಚ್ಚಲ ನಟಿ. ಕಂಗ್ರ್ಯಾಚುಲೇಷನ್ಸ್. ಈಗ ನಿಮ್ಮ ತಾಯಿಗೆ ಕನಸಿನ ರಾಣಿ ಅಂತ ಒಂದು ಟೈಟ್ಲ್ ಇದೆ. ಈಗ ಜನ ಕೂಡ ನಿನಗೊಂದು ಹೆಸರು ಕೊಡ್ತಾರೆ. ಯಾವ ಥರ ಹೆಸರಿರಬೇಕು ಅನ್ನೋ ಐಡಿಯಾ ಇದೆಯಾ? ಇಲ್ವಾ? ನಾನು ಹೇಳ, ಪಸಂದ್ ಪ್ರಿನ್ಸ್.
ಓ.
Congratulations, congratulations.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸರ್, ನಿಮ್ಮ ಕೈಯಿಂದ ಸಿಕ್ಕಿದ್ದು, it is the most special moment. ನನ್ನ ಫಸ್ಟ್ ಅವಾರ್ಡ್ ನಿಮ್ಮ ಕೈಯಿಂದ ಸಿಕ್ಕಿದ್ದು, it means so much to me. Thank you so much, Chandanavana Film Critics, for recognizing my work, for appreciating my work, for giving me this honour. ಇದು ನನ್ನ first award. It will always be the most special to me. Thank you so much. ನಮ್ಮ ಕಾಟೇರ ಚಿತ್ರತಂಡಕ್ಕೆ I have to say thank you so so much. ನಿಮ್ಮಿಂದ ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ. ನಾವು ಈ ಚಂದನವನ ಅವಾರ್ಡ್ಸ್ಗೆ 15 nominations. I have to say congratulations. It's such a big honour to be a part of a film like that, to be a part of a story. ನಮ್ಮ ರೈಟರ್ಸ್ ಜಡೇಶ್ ಸರ್ ಅವರಿಗೆ, ಮಾಸಿ ಸರ್ ಅವರಿಗೆ, ನಿಮ್ಮ ಪ್ರಭಾವತಿ ನಾನು ಅಭಿನಯಿಸಿದ್ದೀನಿ ಅಂತ ನನ್ನ ಅದೃಷ್ಟ. ಟು ಸುಧಾಕರ್ ಸರ್, ಆ DOP, ನನ್ನನ್ನು ದೊಡ್ಡ ತೆರೆ ಮೇಲೆ ಫಸ್ಟ್ ಟೈಮ್ ತೋರಿಸಿದ್ದು, ನೀವು ಆ ಥರ ತೋರಿಸಿದ್ದು, it was just the most magical moment. ನನ್ನ ಕೈ ಇಟ್ಕೊಂಡು ನನ್ನ ಗೈಡ್ ಮಾಡಿದ್ದು ತರುಣ್ ಸರ್, ನಮ್ಮ director. All the credit for all the appreciation that I've gotten for my performance is all to you, sir. Thank you so much for giving me this opportunity, this role, ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದಕ್ಕೆ, for everything. I'm forever grateful to you. ನನ್ನ ಕನಸನ್ನು ನನಸು ಮಾಡಿದ್ದಕ್ಕೆ ರಾಕ್ಲೈನ್ ಸರ್, ನಮ್ಮ ಪ್ರೊಡ್ಯೂಸರ್, I feel like he's given me my life. Thank you so so much, sir. Rockline sir, ನಾನು ನಿಮಗೂ ಯಾವಾಗಲೂ ಚಿರಋಣಿ. Thank you so much. Hero sir Darshan sir ಅವರಿಗೆ ನನಗೆ ಧೈರ್ಯ ಕೊಟ್ಟಿದ್ದಕ್ಕೆ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಕ್ಕೆ, ಸ್ಕ್ರೀನ್ ಶೇರ್ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ, ಆ್ಯಂಡ್ ಅದರಲ್ಲಿ ನನಗೂ ಸ್ವಲ್ಪ ಇಂಪಾರ್ಟೆನ್ಸ್ ಸಿಕ್ಕಿದ್ದು ಅವರಿಂದಾನೇ. So thank you so so much, sir. And last but never ever ever the least, to my family, my grandmother, my brother, my pillars of strength. ಅವರಿಂದ ನನಗೆ ಕಾನ್ಫಿಡೆನ್ಸ್ ಸಿಕ್ಕಿದೆ. ಅವ್ರದ್ದು ಆಶೀರ್ವಾದದಿಂದ ನಾನು ಆ ಥರ ಪರ್ಫಾರ್ಮ್ ಮಾಡಿದ್ದೀನಿ, ನನ್ನ ಡ್ರೀಮ್ನ ನಾನು ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ ಅಂತ ಅವ್ರ ಆಶೀರ್ವಾದದಿಂದ ನನಗನ್ಸುತ್ತೆ. ಟು my mother, ನಿಮ್ಮೆಲ್ಲರಿಗೂ ಕನಸಿನ ರಾಣಿ, ನನ್ನ ಜೀವನದ ನಿಜವಾದ ರಾಣಿ. <laughs> Thank you so much, my mom, my best friend, my guru, my everything. Whatever I am is because of you, is for you. And my father, ನಮ್ಮಪ್ಪ ನನಗೆ ಕಾಣದೇ ಇದ್ದರು ಅವರು ನನ್ನ ಬ್ಯಾಕ್ ಬೋನ್ ಆಗಿ ಬೆಂಬಲ ಕೊಟ್ಟು ಅವ್ರ ಆಶೀರ್ವಾದದಿಂದ ನಾನಿಲ್ಲಿ ನಿಂತ್ಕೊಂಡಿದ್ದೀನಿ. Everything I do is for him. Thank you so so much. And ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ ನನ್ನ ಜೊತೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so so much.